Thank you ಮಾ. ಹಂಗೆ ಬನ್ನಿ, ಹಂಗೆ ಬನ್ನಿ, ಆ ಕಡೆ ಬನ್ನಿ. ಮೇಡಮ್ ಬನ್ನಿ ಇಲ್ಲಿ, ಮೇಡಮ್ ಇಲ್ಲಿ ಬನ್ನಿ. ತೆಗೆಯುವ ತೆಗೆಯುವ.
ಚೆನ್ನಾಗಿದ್ದೀರಾ?
ಸರ್ ಹಿಂದೆ ಬನ್ನಿ ಸರ್. ಹಲೋ, ಬನ್ನಿ ಹಿಂದೆ ಬನ್ನಿ, ಇಲ್ಲಿಂದ ತೆಗೀರಿ ಆರಾಮಾಗಿ.
ಕಾರ್ಯಕ್ರಮವನ್ನು ನೆರವೇರಿಸಿಕೊಡುತ್ತಿದ್ದಾರೆ.
ಸರ್ ಈ ಕಡೆ ಬಂದ್ಬಿಡಿ ಸರ್, ಈ ಕಡೆ. Hello sir, ready sir, ready sir, ready ready ready.
ಹಾಗೇ ರೀ, ಹಾಗೇ ರೀ.
ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ತೇನೆ. ಶ್ರೀ ಜಿ ಬಿ ಸಿದ್ದೇಗೌಡರು, ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿರ್ಮಾಪಕರು, ವಲಯ ಕೌನ್ಸಿಲ್ ಸದಸ್ಯರು, ದಯಮಾಡಿ ವೇದಿಕೆಗೆ ಬರಬೇಕಾಗಿ ವಿನಂತಿಸ್ತೇನೆ.
ವಿಶೇಷ ಅಭಿನಂದನೆಗಳನ್ನು ಸ್ವೀಕರಿಸುತ್ತಿದ್ದಾರೆ ಶ್ರೀಯುತ ಶ್ರೀ ವೆಂಕಟೇಶ್ ಅವರು, ಚಲನಚಿತ್ರ ನಿರ್ದೇಶಕರು ಹಾಗೂ ನಿರ್ಮಾಪಕರು. ಡಾಕ್ಟರ್ ಅರುಣ್ ಕುಮಾರ್ ಅವರು, ಸಿಬಿ ಜಿಲ್ಲಾಧ್ಯಕ್ಷರು, ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ ಮೈಸೂರು. ಹಾಗೂ ಶ್ರೀಯುತ ಜಿ ಬಿ ಸಿದ್ದೇಗೌಡರು, ಚಲನಚಿತ್ರ ವಾಣಿಜ್ಯ ಮಂಡಳಿ ನಿರ್ಮಾಪಕರು ಹಾಗೂ ಸದಸ್ಯರು.
ನಮ್ಮನ್ನು ಎಲ್ಲೋ ಸ್ಪೋರ್ಟ್ಸಲ್ಲಿ ಇದು ಮಾಡಿ ಗುರುತಿಸಿ ಈ ಈ ಒಂದು ಶುಭ ದಿನದಂದು ನಮ್ಮನ್ನು ಸ ಸನ್ಮಾನಿಸಿ ಇದಕ್ಕೆ ನಾನು ಚಿರಋಣಿಯಾಗಿರುತ್ತೇನೆ. ಶ್ರೀ ಶ್ರೀ ಬೆಟ್ಟೇಗೌಡರ ತ ತಂದೆ ಹೆಸರಿನಲ್ಲಿ ಭೂಮಿಗಿರಿ ನಾರಾಯಣಪ್ಪ ಒಂದು ಪ್ರಶಸ್ತಿಯನ್ನು ಕೊಟ್ಟು ನನ್ನ ಕ್ರೀಡಾ ಸಾಧನೆಗೆ ಉತ್ಪ್ರೇ ಉತ್ತೇಜನ ನೀಡಿ ನೀಡಿದ ಈ ಎಲ್ಲ ಮಹನೀಯರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳು. ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಮತ್ತು ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ನಾನು ನನಗೆ ಮಾತನಾಡೋದಕ್ಕೆ ಕರೆಯಲ್ವೇನೋ ಅಂತ ಅಂದ್ಕೊಂಡು ತುಂಬ ಸಂತೋಷವಾಗಿ ಕೂತಿದ್ದೆ. ಏಕೆಂದರೆ ಹಿರಿಯರ ಮಾತು ಕೇಳಬೇಕು ಅಂದ್ಕೊಂಡು ನಾನು ಅಲ್ಲೇ ಕುಳ್ಕ ಕುಳಿತಿದ್ದೆ. ಆದರೂ ನನ್ನನ್ನು ಕರೆದಿದ್ದೀರಿ. ನಮ್ಮ ಸ್ನೇಹಿತರಾದ ನಿಂಗರಾಜ್ ಗೌಡ್ ಸರ್ ಹೇಳ್ದಂಗೆ ಈ ಸಂಕ್ರಾಂತಿ ಅನ್ನೋದು ರೈತರ ಹಬ್ಬ. ತಾನು ಬೆಳೆದದ್ದನ್ನು ಕಣದಲ್ಲಿಟ್ಟು, ಯಾಕೆ ನಾನು ರೈತನ ಮಗನಾಗದೇ ಇರೋದ್ರಿಂದ ನನಗೆ ಆ ಸಹ ಸಂಭ್ರಮ ನನಗೆ ಗೊತ್ತಿದೆ. ಆದರೆ ಪ್ರತಿ ಒಂದು ಇಪ್ಪತ್ತೈದು ಕಿಲೋಮೀಟ್ರಿಗೆ ಬದಲಾವಣೆಗಳಿರ್ಬೋದು. ನಾನು ಕೆ ಆರ್ ನಗರ ತಾಲೂಕು ಚುಂಚನಕಟ್ಟೆ ಹೋಬಳಿ ಸಿ ಬಿ ಕೃಷ್ಣಕುಮಾರ್ ಸರ್ ಅವರು ಊರಿಂದ ಆ ಕಡೆಗಿರೋರು ಹಂಸೋಗೆ. ನಮ್ಮಲ್ಲೆಲ್ಲ ಇವತ್ತು ಬಾಡೂಟ, ಮರಿ ಕಡ್ದು ಸುಗ್ಗಿ ಮುಗ್ದಿರ್ತದೆ. ಎಲ್ಲ ಸುಗ್ಗಿ ಮುಗ್ದಿರೋದ್ರಿಂದ ಭತ್ತನ ಮಾರ್ಕೊಂಡು ಕೊಯ್ಲು ಮಾಡಿರೋರು ಅದು ಮರಿನ ಕಡ್ದು ಮಾಡ್ಕೊಳ್ತಾರೆ. ಅದು ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಆಗಿದೆ. ನಮ್ಗೆ ಅವತ್ತಿನ ಹಬ್ಬ ಜ್ಞಾಪಕ ಇದೆ, ಎಲ್ಲ ಹಂಚೋದೆಲ್ಲ ಇರುತ್ತೆ. ಅದೇ ಒಂದು ಸಂಪ್ರದಾಯನ ಬೆಟ್ಟೇಗೌಡರವರು ನನ್ನ ಬಾಲ್ಯ ಸ್ನೇಹಿತರವರು, ಅವ್ರ ತಂದೆ ಹೆಸರಿನಲ್ಲಿ ಎಲ್ಲರೂ ಹಬ್ಬದ ದಿವಸ ಕರೆದು ಎಲ್ಲರೂ ಹಬ್ಬದ ಸಡಗರವನ್ನು ಹಂಚ್ಕೊಳ್ಳೋಣ ಅಂತ ಒಂದು ಕಾರ್ಯಕ್ರಮ ಮಾಡಿದ್ದೀರಿ. ನಿಮ್ಗೆಲ್ರಿಗೂ ಧನ್ಯವಾದಗಳು. ನಾನು ಹಿರಿಯರ ಮಾತನ್ನು ಕೇಳೋದಕ್ಕೆ ಇಷ್ಟಪಡ್ತೀನಿ. ನನ್ನ ಮಾತನ್ನು ವಿರಾಮ ಹಾಡ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ.
ಪುರಸ್ಕೃತರು ಶ್ರೀಯುತ ಶ್ರೀ ವೆಂಕಟೇಶ್ ಅವರು, ಚಲನಚಿತ್ರ ನಿರ್ದೇಶಕರು ಹಾಗೂ ನಿರ್ಮಾಪಕರು, ಒಂದೆರಡು ಮಾತುಗಳನ್ನ ನಮ್ಮ ಮುಂದೆ.
ಎಲ್ಲರಿಗೂ ನಮಸ್ಕಾರ. ಮರೆತು ಸಂತೋಷವನ್ನು ಹಂಚಿಕೊಂಡು, ಯಾವುದೇ ನಮ್ಮಲ್ಲಿ ಕೆಡುಕುಗಳಿದ್ರೆ ಅದನ್ನ ತೊಡೆದಾಕಿ ಸಂತೋಷವಾಗಿ ಬಾಳ್ವೆಯನ್ನ ನಡೆಸುವಂತ ದಿನ. ಸೊ ಇವತ್ತು ಈ ದಿನದಲ್ಲಿ ನಮ್ಮ ಭೂಮಿಗಿರಿ ನಾರಾಯಣ ಪ್ರತಿಷ್ಠಾನದ ಕರ್ಣನಂದನ ಮತ್ತು ಹಳೆ ನಾಲ್ವಡಿ ಕೃಷ್ಣ ಒಡೆಯರವರ ಒಂದು ಹೆಸರಿನಲ್ಲಿ ಬಹಳ ಸಾಧಕರಿಗೆ ಸನ್ಮಾನಗಳನ್ನು ಕೊಟ್ಟಿದ್ದಾರೆ. ಸೊ ಸನ್ಮಾನ ಸನ್ಮಾನಿತರಿಗೆ ಸೊ ಅಭಿನಂದಿಸುತ್ತಾ ಮತ್ತು ವೇದಿಕೆಯ ಮೇಲೆ ಇರ್ತಕ್ಕಂಥ ಗಣ್ಯರು, ಯಾಕಂದರೆ ಅವರಿದ್ರೆ ಒಂದು ಶಕ್ತಿ ಇದ್ದಂಗೆ. ಯಾಕಂದರೆ ಅವರ ಒಂದು ಬೆಂಬಲ ನೋಡಿಕೊಂಡು ಬಹಳಷ್ಟು ಜನ ಆ ಪ್ರಶಸ್ತಿ ಆಗಲಿ ಮತ್ತು ಕಾರ್ಯಕ್ರಮಕ್ಕಾಗಲಿ ಬಂದು ಆ ಗೌರವದಿಂದ ಇದ್ದು ಬಹಳ ಆ್ಯಕ್ಚುಲಿ ಸಂತೋಷ ಪಡ್ತಾರೆ. ಸೊ ಹಾಗಾಗಿ ಉದ್ಘಾಟನೆ ಮಾಡಿದಂಥ ಸೊ ನಮ್ಮ ಶ್ರೀ ನಂಜೇಗೌಡರಿಗೆ, ಮಂಜೇಗೌಡರವರಿಗೆ ಮತ್ತು ನಮ್ಮ ಅಧ್ಯಕ್ಷರಾದ ಇಂಟರ್ನ್ಯಾಷನಲ್ ಆ್ಯಕ್ಚುಲಿ ಡೈರೆಕ್ಟರ್ ಆದಂಥ ಶ್ರೀ ನಾಗರಾಜ್ ವೈಬೇರಿ ಅವರಿಗೆ, ಆಮೇಲೆ ನಮ್ಮ ವಂಶಿ ಪ್ರಸನ್ನಕುಮಾರ್ ಅವರಿಗೆ, ಅದ್ರ ಜೊತೆಗೆ ನಮ್ಮ ಸಿ ಪಿ ಕೃಷ್ಣಕುಮಾರ್ ಅವರಿಗೆ.
ಪ್ರಶಸ್ತಿಯನ್ನ ಸ್ವೀಕರಿಸಲಿದ್ದಾರೆ ಕುಮಾರಿ ರಿಷಾ ಗೌಡ, ಚಲನಚಿತ್ರ ನಾಯಕ ನಟಿ. ಜೋರಾದ ಚಪ್ಪಾಳೆಯ ಮೂಲಕ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ಅಭಿನಂದಿಸೋಣ. ರಿಷಾ ಗೌಡ ಅವರ ಸ್ನೇಹಿತೆ ಅಥವಾ ಕುಟುಂಬದವರು ಯಾರು ಬಂದಿದ್ರೆ ವೇದಿಕೆಗೆ ಬರಬಹುದು.
ಭೂಮಿಗಿರಿ ನಾರಾಯಣಪ್ಪ ಪ್ರತಿಷ್ಠಾನ, Alliance Club of Mysuru Nalvadi.
Sir ಹಾಗೆ ರೀ ಸರ್, ಹಾಗೆ ರೀ.
ಆಗಮಿಸಿದ್ದಾರೆ. ಅವರು ದಯಮಾಡಿ ವೇದಿಕೆಗೆ ಬಂದು ಈ ಒಂದು ಗೌರವವನ್ನು ಸ್ವೀಕರಿಸಬೇಕಾಗಿ ವಿನಂತಿಸ್ತೇನೆ.
ಮೇಡಮ್, ಮತ್ತೊಮ್ಮೆ ಅನೌನ್ಸ್ ಮಾಡಿ ಮೇಡಮ್.
ಈ ಸಲ ನೋಡಿ, ನಮ್ಮ ವಾಣಿಜ್ಯ ಮಂಡಳಿಗೆ ಬಹಳ ವರ್ಷಗಳು ಓಡಾಡಿ ಏನೋ ನಿಂತ್ಕೊಬೇಕಾಗಿತ್ತು, ಬಂದ್ರಿ
ಮತ್ತೊಮ್ಮೆ ಅನೌನ್ಸ್ ಮಾಡಿ ಮೇಡಮ್ ಅವ್ರ ಬಗ್ಗೆ.
ಚಲನಚಿತ್ರ ವಾಣಿಜ್ಯ ಮಂಡಳಿಯ ನಿರ್ಮಾಪಕ ವಲಯದ ಕೌನ್ಸಿಲ್ ಕೌನ್ಸಿಲ್ ಸದಸ್ಯರಾದಂತಹ ಶ್ರೀಯುತ ಜಿ ಬಿ ಸಿದ್ದೇಗೌಡರು ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಭೂಮಿಗಿರಿ ನಾರಾಯಣಪ್ಪ, ಮಾಜಿ ಸಿಂಡಿಕೇಟ್ ಸದಸ್ಯರು, ಮೈಸೂರು ವಿಶ್ವವಿದ್ಯಾನಿಲಯ.
ಕಾಲ ಕಾಲ ಡ್ರೆಸ್ ಹಾಕೊಂಡು.
ಭೂಮಿಗಿರಿ ನಾರಾಯಣಪ್ಪ ಪ್ರತಿಷ್ಠಾನದ ವತಿಯಿಂದ ಈ ದಿನ ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮದಲ್ಲಿ ಒಂದು ಗೌರವ ಸಮರ್ಪಣೆ.
ಹಾಂ.